ಪ್ರಿಯಾಂಕಾ ಖರ್ಗೆ ಸಾಹೇಬ್ರೆ ನೀವು ನನ್ನನ್ನು ಯಾವ ಪ್ರಾಣಿಗೆ ಬೇಕಾದರೂ ಹೋಲಿಸಿ ನನಗೆ ಏನೇನು ಕೆಟ್ಟ ಶಬ್ದಗಳು ನಿಮ್ಮ ಪದಕೋಶದಲ್ಲಿದೆ ಅಷ್ಟೂ ಕೂಡ ನಂಗೆ ಬೈರಿ ಈ ಪ್ರತಿನಿತ್ಯನೂ ಕೂಡ ಬಿ ಜೆ ಪಿ ಆರ್ ಎಸ್ ಎಸ್ ಬೈತಿರಿ ಜೊತೆಗೆ ಪ್ರತಾಪ್ ಸಿಂಹನೂ ದಿನಾನೂ ಬೈರಿ ನಿಂದಿಸಿ ಅವಹೇಳನ ಮಾಡಿ ನಿಮ್ಮ ಪಕ್ಷದವರು ಏಜೆನ್ಸಿಗಳನ್ನೇ ಹೈಯರ್ ಮಾಡಿಬಿಟ್ಟಿದ್ದಾರೆ ಅದು ಡಿಸೈನ್ ಬಾಕ್ಸ್ ಇರ್ಬೋದು ಅಟೋಸ್ಪಿಯರ್ ಇರ್ಬೋದು ಇನ್ಕ್ಲೂಸಿವ್ ಮೈಂಡ್ಸ್ ಇರ್ಬೋದು ಇಂತಿಂದ ಏಜೆನ್ಸಿಗಳು ಮಾಡಿದ್ರಿ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ಗಳು ಏಜೆನ್ಸಿ ಮಾಡಿದ್ರಿ ಅವ್ರನ್ನೂ ಬಿಟ್ಟು ನನ್ನನ್ನು ಬೈರಿ ನಂಗೆ ನಿಜಕ್ಕೂ ಬೇಜಾರ ಇಲ್ಲ ಸರ್ ನಿಮಗೆ ಅಷ್ಟು ಖುಷಿ ಸಿಗುತ್ತೆ ಪ್ರತಾಪ್ ಸಿಂಹನ ಬೈಯೋದ್ರಿಂದ ಅಂತಂದರೆ ಆ ಖುಷಿಗೆ ನಾನು ಖಂಡಿತ ಕಲ್ಲಾಕಲ್ಲ ಸರ್ ನೀವು ಬೈದು ಬೈದು ಖುಷಿ ಪಡಿ ಆದರೆ ನಾನು ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಇಲ್ಲಿಗೆ ಬಂದಿರೋನಾಗಿ ನಾನು ಕೇಳ್ಕೊಳ್ಳೋಂಥದ್ದು ಸರ್ ನಿರುದ್ಯೋಗ ಪತ್ಯೆ ಕೊಡ್ತೀವಿ ಇವನಿದೀವಿ ಕೊಡ್ತೀವಿ ಅಂತೇಳಿ ಹೇಳಿ ಅಧಿಕಾರಕ್ಕೆ ಬಂದ್ರಲ್ಲ ಸರ್ ಆ ಮಕ್ಳಿಗೆ ಕತೆ ಏನಾಗಬೇಕು ಸರ್ ಎರಡೂವರೆ ವರ್ಷ ಆದ್ರೂ ಕೂಡ ಯುವನೇ ದಿನೇ ಪ್ರಾರಂಭ ಮಾಡಲಿಲ್ಲ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತಾಡಿ ಸರ್ ಸರ್ ಪ್ರತಿ ವರ್ಷವೂ ಕೂಡ ಇಂಜಿನಿಯರಿಂಗ್ ಗ್ರಾಜುಯೇಟ್ಸು ಎರಡು ಲಕ್ಷ ಚಿಲ್ಲರೆ ಬರ್ತಾ ಇದ್ದಾರೆ ಈ ವರ್ಷದೂ ಕೂಡ ಕಾಮೆಡ್ ಕೆ ಮತ್ತು ಸಿ ಇ ಟಿ ರ್ಯಾಂಕಿಂಗ್ ತೆಗೆದು ನೋಡಿ ಎರಡು ಲಕ್ಷ ಚಿಲ್ಲರೆ ರ್ಯಾಂಕಿಂಗನ್ನು ಅಂದರೆ ಎಲಿಜಿಬಲ್ ಇದ್ದಾರೆ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಪ್ರತಿ ವರ್ಷವೂ ಕೂಡ ಗ್ರಾಜ್ಯುವೇಟ್ಸು ಜಾಬ್ ಮಾರ್ಕೆಟಿಗೆ ಬರ್ತಾ ಇದ್ದಾರೆ ಸರ್ ಅವ್ರ ಪರಿಸ್ಥಿತಿ ಇವತ್ತು ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ಸ್ ಪರಿಸ್ಥಿತಿ ಏನಂದರೆ ಈ ಓದಿದವರ ಥರ ಪರಿಸ್ಥಿತಿ ಬಂದೋಗಿದೆ ಸರ್ ಯಾವುದೋ ಜನಪ್ರತಿನಿಧಿ ನಿಧಿ ಮನೆ ಎದುರುಗಡೆ ಸಿ ಬಿ ಹಿಡ್ಕೊಂಡು ಬಂದವರ ಅವ್ರ ರೆಸ್ಯೂಮೆ ಹಿಡ್ಕೊಂಡು ಬಂದು ಸಾರ್ ಎಲ್ಲರೂ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಕೆಲಸ ಕೊಡಿಸಿ ಅನ್ನೋ ಸ್ಥಿತಿ ಬಂದೋಗಿದೆ ಸರ್ ಪಾಪ ಆ ಮಕ್ಕಳಿಗೆ ಸಹಾಯ ಮಾಡಿ ಸರ್ ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ ಅಂತ ಕೇಳ್ಕೊಂಡಿದ್ದೀನಿ ನಿಮ್ಮ ಇಲಾಖೆ ಸಾಧನೆ ಬಗ್ಗೆ ಮಾತಾಡಿದ್ದೀನಿ ನಿಮ್ಮ ಇಲಾಖೆಯಿಂದ ನಮ್ಮ ನಿರುದ್ಯೋಗಿ ಯುವಕರು ಯಾರಿದ್ದಾರೆ ಇಂಜಿನಿಯರಿಂಗ್ ಗ್ರಾಜುವೇಟ್ಸ್ ಇದ್ದಾರೆ ಅವ್ರಿಗೆ ಅನುಕೂಲ ಆಗಲಿ ಸರ್ ಸರ್ ನಿಮ್ಮ ಥರ ಎಲ್ಲರೂ ಕೂಡ ಅದೃಷ್ಟವಂತರಲ್ಲ ಸರ್ ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸು ಓದಿದ್ರೂ ಕೂಡ ಸಾವಿರಾರು ಕೋಟಿ ಒಡೆಯರಾಗಿ ಸದಾಶಿವನಗರದಲ್ಲಿ ಮನೆ ಕಟ್ಟಿಸ್ಕೊಂಡು ಒಂದೇ ನಂಬರಿನ ಹತ್ತಾರು ಕಾರ್ ಇಟ್ಕೊಳ್ಳುವಂಥ ಶಕ್ತಿ ಎಲ್ಲರಿಗೂ ಇರಲ್ಲ ಸರ್ ನಿಮ್ಮ ಥರ ತಂದೆ ಎಲ್ಲರಿಗೂ ಸಿಗೋಲ್ಲ ಸರ್ ನಮ್ಮ ಥರ ಬಡವ ಹಿನ್ನೆಲೆಯಿಂದ ಬಂದಿರೋರು ಇದ್ದಾರೆ ಸರ್ ಅವ್ರಿಗೇನಾದರೂ ಬದುಕೋ ಒಂದು ದಾರಿ ಬೇಕಲ್ಲ ಸರ್ ದಯವಿಟ್ಟು ಅದನ್ನು ಮಾಡಿಕೊಡಿ ನನ್ನ ನಿಧ ದಿನಾನು ಬೈರಿ ಆದರೆ ನಮ್ಮ ಹುಡುಗರಿಗೆ ಕೆಲಸ ಸಿಗಬೇಕು ಈ ಸಾಫ್ಟ್ವೇರ್ ಇಂಡಸ್ಟ್ರಿನ ಟಿಯರ್ ಟು ಟಿಯರ್ ತ್ರೀ ಸಿಟಿಸಿಗೆ ತೆಗೆದುಕೊಂಡೋಗಿ ಆಂಧ್ರ ಪ್ರದೇಶದಲ್ಲಿ ಒಂದು ರೂಪಾಯಿಗೆ ಒಂದು ಎಕರೆ ಜಾಗವನ್ನು ಇವತ್ತು ಟಾಟಾದವರಿಗೆ ಬೇರೆ ಬೇರೆ ಕಂಪ್ನಿಯವರಿಗೆ ಕೊಟ್ಟು ಕೊಡ್ತಾ ಇದ್ದಾರೆ ಆ ಥರ ನಮ್ಮ ಕೆ ಡಿ ಬಿ ಲ್ಯಾಂಡನ್ನು ಕೂಡ ಕೊಟ್ಟು ಇನ್ನೂ ಇಂಡಸ್ಟ್ರಿ ಬರಲಿ ಚಿಕ್ಕ ಚಿಕ್ಕ ನಗರಗಳಲ್ಲಿ ಬರಲಿ ಟಿಯರ್ ಟು ಟಿಯರ್ ತ್ರೀ ಸಿಟೀಸಲ್ಲಿ ಬರಲಿ ಸರ್ ನೀವೇ ಒಂದು ಯಾವ ಸಿದ್ಧಾರ್ಥ ಬುದ್ಧ ಅಂತೇಳಿ ಟ್ರಸ್ಟ್ ಮಾಡಿಕೊಂಡು ನೀವೇ ಕೆ ಎ ಡಿ ಬಿ ಲ್ಯಾಂಡನ್ನು ಹೊಡ್ಕೊಬೇಡಿ ಸರ್ ದಯವಿಟ್ಟು ಆ ಲ್ಯಾಂಡನ್ನು ಕಂಪ್ನಿಗಳಿಗೆ ಕೊಟ್ಬಿಟ್ಟು ನಾಮಿನಲ್ ಪ್ರೈಸಲ್ಲಿ ಕೊಟ್ಟು ಅಲ್ಲಿ ಅವ್ರು ಬಂದು ಕಂಪ್ನಿ ಸೆಟಪ್ ಮಾಡಿ ಅವರು ಅಲ್ಲಿಗೆ ನಮ್ಮ ಉದ್ಯೋಗ ನಮ್ಮ ನಿರುದ್ಯೋಗಿ ವಿದ್ಯಾವಂತರು ಯಾರಿದ್ದಾರೆ ಅವ್ರಿಗೆ ಕೆಲಸ ಕೊಡೋಂಗಾಗಲಿ ಸರ್ ಅಷ್ಟು ಮಾಡಬಿಡಿ ಸರ್ ನಾನು ನಿಮಗೆ ಕೈ ಮುಗಿತೀನಿ ಸರ್ ನನ್ನ ದಿನ ಬೈರಿ ಸರ್ ಆದರೆ ನಮ್ಮ ಯುವಕರಿಗೆ ಕೆಲಸ ಕೊಡಿಸೋವಂಥ ಕೆಲಸವನ್ನ ಮಾಡಿ ನೀವೇ ಕೆ ಐ ಡಿ ಬಿಲ್ ಅಮ್ಗೆ ಹೊಡ್ಕೊಳಕ್ಕೆ ಹೋಗ್ಬೇಡಿ ಸರ್ ಅದು ಬೇರೆಯವ್ರಿಗೆ ಒಂದು ಕಂಪ್ನಿಗಳಿಗೆ ಕೊಡಿ ಸರ್ ಅದರಿಂದ ಉದ್ಯೋಗ ಸೃಷ್ಟಿ ಆಗುತ್ತೆ